ನಮಸ್ಕಾರ ಗೆಳೆಯರೇ, ಪ್ರಪಂಚದಲ್ಲಿ ಯಾವಾಗಲಾದರೂ ಏರ್ ಡಿಫೆನ್ಸ್ ಬಗ್ಗೆ ಮಾತು ಬಂದ್ರೆ ಎಲ್ಲರ ಬಾಯಲ್ಲೂ ಕೇವಲ ಒಂದೇ ಒಂದು ಹೆಸರು ಕೇಳಿ ಬರ್ತಾ ಇತ್ತು, ಹಾಗೂ ಅದು ಇಸ್ರೇಲ್ ದೇಶದ ಐರನ್ ಡೋಮ್. ಪ್ರತಿಯೊಂದು ದೇಶವು ಪ್ರತಿಯೊಬ್ಬ ರಕ್ಷಣಾ ತಜ್ಞರು ಅಂದ್ಕೊಳ್ತಾ ಇದ್ರು, ಅಯ್ಯೋ ಆಕಾಶದಿಂದ ಬರುವ ಕ್ಷಿಪಣಿಗಳನ್ನ ಗಾಳಿಯಲ್ಲೇ ಸುಟ್ಟು ಹಾಕುವ ಇಂತಹ ಅದ್ಭುತವಾದ ಸುರಕ್ಷಾ ಕವಚ ನಮ್ಮ ಹತ್ತಿರ ಕೂಡ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಆದ್ರೆ ಗೆಳೆಯರೇ, ಆ ಕನಸು ಈಗ ನನಸಾಗಿದೆ. ಇದಷ್ಟೇ ಅಲ್ಲ, ಆ ನನಸಾದ ಸತ್ಯವು ಇಡೀ ಪ್ರಪಂಚವೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಹೌದು, ನಮ್ಮ ಭಾರತದ ವಿಜ್ಞಾನಿಗಳು ಯಾರಿಗೂ ತಿಳಿಯದಂತೆ ತಮ್ಮ ಪ್ರಯೋಗಾಲಯಗಳಲ್ಲಿ ಎಂಥ ಬ್ರಹ್ಮಾಸ್ತ್ರವನ್ನ ತಯಾರು ಮಾಡಿದ್ದಾರೆ ಅಂದ್ರೆ ಅದನ್ನ ನೋಡಿ ಸ್ವತಃ ಇಸ್ರೇಲ್ ದೇಶ ಕೂಡ ಆಶ್ಚರ್ಯಚಕಿತವಾಗಿದೆ. ಹಾಗೂ ಅವರು ಕೂಡ ಒಪ್ಪಿಕೊಳ್ತಾ ಇದ್ದಾರೆ, ಭಾರತದ ಈ ಟೆಕ್ನಾಲಜಿ ನಮ್ಮ ಐರನ್ ಡೋಮ್ಗಿಂತಲೂ ಒಂದು ಹೆಜ್ಜೆ ಮುಂದಿದೆ ಅಂತ. ಹೌದು ಗೆಳೆಯರೆ, ಭಾರತವು ಈಗ ಎಂತಹ ಒಂದು ಸ್ವದೇಶಿ ಸುರಕ್ಷತಾ ಚಕ್ರವನ್ನ ತಯಾರಿಸಿದೆ ಅಂದ್ರೆ ಇದು ಕೇವಲ ಕ್ಷಿಪಣಿಗಳನ್ನ ತಡೆಯುವುದು ಅಷ್ಟೇ ಅಲ್ಲ, ಆಕಾಶದಲ್ಲಿ ಹಿಂಡು ಹಿಂಡಾಗಿ ಬರುವ ಶತ್ರುಗಳ ಸಾವಿರಾರು ಡ್ರೋನ್ಗಳನ್ನ ಒಂದೇ ಏಟಿಗೆ ಬೂದಿ ಮಾಡುವ ತಾಕತ್ತನ್ನ ಹೊಂದಿದೆ. ಹಾಗೂ ಈ ಸಿಸ್ಟಮ್ ಎಷ್ಟು ನಿಖರ ಮತ್ತು ಭಯಂಕರವಾಗಿದೆ ಅಂದ್ರೆ ಶತ್ರುಗಳ ಒಂದು ಸಣ್ಣ ಹಕ್ಕಿ ಕೂಡ ನಮ್ಮ ಗಡಿಯೊಳಗೆ ಹಾರಾಡುವುದಕ್ಕೆ ಸಾಧ್ಯವಿಲ್ಲ. ಒಂದೇ ಸೆಕೆಂಡಿನಲ್ಲಿ ಬರೋಬ್ಬರಿ 64 ಮಿಸೈಲ್ ಅಂದ್ರೆ ಕ್ಷಿಪಣಿಗಳನ್ನ ಹೊಡೆದುರುಳಿಸಲಿದೆ. ಇದರಿಂದ ಊಹಿಸಿಕೊಳ್ಳಿ, ಭಾರತದ ಈ ವಜ್ರಾಯುಧ ಶತ್ರುಗಳ ಮೇಲೆ ಮುಗಿಬಿದ್ದಾಗ ಪರಿಸ್ಥಿತಿ ಏನಾಗಬಹುದು ಅಂತ. ಅಷ್ಟಕ್ಕೂ ಜಗತ್ತಿನ ದೊಡ್ಡ ದೊಡ್ಡ ರಕ್ಷಣಾ ತಜ್ಞರ ಬಾಯಿ ಮುಚ್ಚಿಸಿದ ಆ ಸಿಸ್ಟಮ್ ಯಾವುದು? ಪಾಕಿಸ್ತಾನ ಮತ್ತು ಚೀನಾದ ಡ್ರೋನ್ ದಾಳಿಯ ಕನಸನ್ನ ಇದು ಹೇಗೆ ನುಚ್ಚು ನೂರು ಮಾಡಲಿದೆ? ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಆದರೆ ವಿಡಿಯೋದಲ್ಲಿ ಮುಂದೆ ಹೋಗುವ ಮುನ್ನ ನಿಮಗೂ ಕೂಡ ಭಾರತೀಯ ಸೇನೆ ಮತ್ತು ನಮ್ಮ ವಿಜ್ಞಾನಿಗಳ ಈ ಅದ್ಭುತ ಸಾಧನೆಯ ಬಗ್ಗೆ ಹೆಮ್ಮೆ ಅನ್ನಿಸ್ತಾ ಇದ್ರೆ ಈ ಕೂಡಲೇ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಗೆಳೆಯರೆ, ಈ ಸಿಸ್ಟಮ್ನ ಹೆಸರು ಭಾರ್ಗವಾಸ್ತ್ರ. ಈ ಹೆಸರು ಕೇಳಿದ್ರೇನೆ ಇದರ ವಿನಾಶಕಾರಿ ಶಕ್ತಿ ಎಂತಹದ್ದು ಅಂತ ತಿಳಿತದೆ. ಮಹಾಭಾರತದ ಕಾಲದಲ್ಲಿ ಭಗವಂತ ಪರಶುರಾಮರು ಕರ್ಣನಿಗೆ ನೀಡಿದ ಅಸ್ತ್ರದ ಹೆಸರನ್ನೇ ಇದಕ್ಕೆ ಇಡಲಾಗಿದೆ. ಹಾಗೂ ಇದು ಪ್ರಪಂಚದ ಮೊಟ್ಟ ಮೊದಲ micro missile based anti drone system. ಇದನ್ನು ಭಾರತದ ಖಾಸಗಿ ರಕ್ಷಣಾ ಕಂಪನಿಯಾದ ಸೋಲಾರ್ ಇಂಡಸ್ಟ್ರೀಸ್ ಅಭಿವೃದ್ಧಿಪಡಿಸಿದೆ. ಇತ್ತೀಚೆಗಷ್ಟೇ ಇದರ ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾಗಿದ್ದು, ಶೀಘ್ರದಲ್ಲೇ ಇದು ಭಾರತೀಯ ಸೇನೆಯ ಬತ್ತಳಿಕೆಗೆ ಸೇರಿ ಶತ್ರುಗಳಿಗೆ ನಡುಕ ಹುಟ್ಟಿಸಲಿದೆ. ಇವತ್ತಿನ ಕಾಲದಲ್ಲಿ ಯುದ್ಧದ ರೀತಿ ಬದಲಾಗಿದೆ ಗೆಳೆಯರೆ. ಈಗ ದೊಡ್ಡ ದೊಡ್ಡ ಟ್ಯಾಂಕುಗಳು ಅಥವಾ ತೋಪುಗಳಿಗಿಂತ ಹೆಚ್ಚು ಅಪಾಯಕಾರಿ ಯಾವುದನ್ನೋದು ಗೊತ್ತಾ? ಸಣ್ಣ ಸಣ್ಣ ಡ್ರೋನ್ಗಳು. ಇವು ಗುಂಪು ಗುಂಪಾಗಿ ಬಂದು ರಡಾರ್ಗಳ ಕಣ್ಣು ತಪ್ಪಿಸಿ ದಾಳಿಯನ್ನ ಮಾಡ್ತಾವೆ. ಹಾಗೂ ನಾವು ರಷ್ಯಾ ಮತ್ತು ಉಕ್ರೇನ್ ಯುದ್ಧದಲ್ಲಿ ಕೂಡ ನೋಡಿದ್ದೇವೆ, ಕೇವಲ $500 ಬೆಲೆಯ ಒಂದು ಸಣ್ಣ ಡ್ರೋನ್ ಕೋಟ್ಯಾಂತರ ರೂಪಾಯಿ ಬೆಲೆಯ ಟ್ಯಾಂಕ್ ಅನ್ನ ಹೇಗೆ ಧ್ವಂಸ ಮಾಡುತ್ತದೆ ಅಂತ.
ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನವು ಡ್ರೋನ್ಗಳ ಗುಂಪನ್ನು ನಮ್ಮ ಕಡೆಗೆ ಕಳುಹಿಸಿದ್ದನ್ನು ಕೂಡ ನಾವು ನೋಡಿದ್ದೆವು. ಆ ಸಮಯದಲ್ಲಿ ನಮ್ಮ ಬಳಿ ಆಕಾಶ್ ಮತ್ತು ಪಿನಾಕದಂಥ ಕ್ಷಿಪಣಿಗಳ ವ್ಯವಸ್ಥೆಗಳಿದ್ದವು. ಆದರೆ ಸಣ್ಣ ಸಣ್ಣ ಡ್ರೋನ್ಗಳ ಗುಂಪುಗಳನ್ನು ತಡೆಯುವುದಕ್ಕಾಗಿ ನಮಗೆ ಒಂದು ವಿಶೇಷವಾದ ಮತ್ತು ಕಡಿಮೆ ಖರ್ಚಿನ ಸಿಸ್ಟಮ್ನ ಅವಶ್ಯಕತೆ ಇತ್ತು. ಹಾಗೂ ಈಗ ಆ ಅವಶ್ಯಕತೆಗೆ ಅತ್ಯಂತ ಸರಿಯಾದ ಉತ್ತರವಾಗಿ ಈಗ ಭಾರ್ಗವಾಸ್ತ್ರ ಎದ್ದು ನಿಂತಿದೆ. ಈಗ ಇದರ ವಿಶೇಷತೆಗಳನ್ನು ನೋಡೋಣ. ಇದು ಜಗತ್ತಿನ ಇತರೆ ಸಿಸ್ಟಮ್ಗಿಂತ ಹೇಗೆ ಭಿನ್ನ ಮತ್ತು ಇಸ್ರೇಲ್ನ ಐರನ್ ಡೋಮ್ಗಿಂತ ಯಾಕೆ ಉತ್ತಮ ಅನ್ನೋದನ್ನ ತಿಳಿದುಕೊಳ್ಳೋಣ. ಗೆಳೆಯರೇ, ಇಸ್ರೇಲ್ನ ಐರನ್ ಡೋಮ್ ರಾಕೆಟ್ ಮತ್ತು ಕ್ಷಿಪಣಿಗಳನ್ನು ತಡೆಯುವುದಕ್ಕಾಗಿ ಮಾಡಲ್ಪಟ್ಟಿದೆ. ಆದರೆ ಸಣ್ಣ ಡ್ರೋನ್ಗಳು ನೂರಾರು ಸಂಖ್ಯೆಯಲ್ಲಿ ಗುಂಪು ಗುಂಪಾಗಿ ದಾಳಿ ಮಾಡಿದಾಗ ಐರನ್ ಡೋಮ್ ಕೂಡ ಒಮ್ಮೊಮ್ಮೆ ಪರದಾಡ್ತದೆ. ಯಾಕಂದ್ರೆ ಐರನ್ ಡೋಮ್ನ ಒಂದೊಂದು ಕ್ಷಿಪಣಿಯ ಬೆಲೆ ಕೋಟಿಗಟ್ಟಲೆ ಇರ್ತದೆ. ಆದರೆ ಸಣ್ಣ ಡ್ರೋನ್ಗಳು ಅಗ್ಗವಾಗಿರ್ತವೆ. ಆದರೆ ಇಲ್ಲಿ ನಮ್ಮ ಭಾರತದ ಭಾರ್ಗವಾಸ್ತ್ರ ಎಂತಹ ಕೌಂಟರ್ ಡ್ರೋನ್ ಸಿಸ್ಟಮ್ ಅಂದ್ರೆ ಇದು ಕೇವಲ ಒಂದು ಸೆಕೆಂಡ್ನಲ್ಲಿ 64 ಮೈಕ್ರೋ ಮಿಸೈಲ್ಗಳನ್ನ ಹಾರಿಸಬಲ್ಲದು. ಹೌದು, ಒಟ್ಟಿಗೆ 64 ಕ್ಷಿಪಣಿಗಳು. ಇದರರ್ಥ ಶತ್ರುಗಳು 50ರಿಂದ 60 ಡ್ರೋನ್ಗಳ ಗುಂಪನ್ನ ಕಳಿಸಿದ್ರು ಭಾರ್ಗವಾಸ್ತ್ರದ ಒಂದೇ ಒಂದು ಬಟನ್ ಒತ್ತಿದ್ರೆ ಸಾಕು, ಆಕಾಶದಲ್ಲಿ ಕ್ಷಿಪಣಿಗಳ ಬಲೆಯೇ ಸೃಷ್ಟಿಯಾಗಿ ಒಂದೊಂದು ಡ್ರೋನ್ ಅನ್ನು ಹುಡುಕಿ ಹೊಡೆದುರುಳಿಸಲಾಗ್ತದೆ. ಈ ಸಿಸ್ಟಮ್ 14 ಕಿಲೋಮೀಟರ್ ದೂರದಿಂದಲೇ ದೊಡ್ಡ ಡ್ರೋನ್ಗಳನ್ನ ಪತ್ತೆ ಹಚ್ಚಬಲ್ಲದು ಮತ್ತು 6 ಕಿಲೋಮೀಟರ್ ದೂರದಿಂದ ಸಣ್ಣ ಡ್ರೋನ್ಗಳನ್ನ ಗುರುತಿಸಿ ಅಲ್ಲಿ ನಾಶ ಮಾಡಬಲ್ಲದು. ಹಾಗೂ ಇದರ ಇನ್ನೊಂದು ವಿಶೇಷವಂದ್ರೆ ಇದು ಸಾಫ್ಟ್ ಕಿಲ್ ಆಗಿದೆ. ಅಂದ್ರೆ ಜಾಮರ್ ಬಳಸಿ ಡ್ರೋನ್ ಕೆಳಗೆ ಬೀಳಿಸುವುದು ಮತ್ತು ಹಾರ್ಡ್ ಕಿಲ್ ಅಂದ್ರೆ ಕ್ಷಿಪಣಿ ಹೊಡೆದು ನಾಶ ಮಾಡುವುದು. ಹೀಗೆ ಎರಡು ಕೆಲಸಗಳನ್ನ ಇದು ಮಾಡಬಲ್ಲದು. ಆದ್ರೆ ಇಲ್ಲಿ ಭಾರ್ಗವಾಸ್ತ್ರ ಪ್ರಸಿದ್ಧಿ ಪಡೆದಿರುವುದು ಅದರ ಹಾರ್ಡ್ ಕಿಲ್ ಸಾಮರ್ಥ್ಯಕ್ಕೆ. ಶತ್ರುಗಳ ಡ್ರೋನ್ ನಮ್ಮ ಗಡಿ ದಾಟುವ ಮುನ್ನವೇ ಬಾರ್ಡರ್ನಲ್ಲಿ ಅದನ್ನ ಮುಗಿಸಿ ಬಿಡುತ್ತದೆ. ಅಂದ್ರೆ ಅಪಾಯ ನಮ್ಮ ಮನೆ ಬಾಗಿಲಿಗೆ ಬರೋದೇ ಇಲ್ಲ. ಆದ್ರೆ ಗೆಳೆಯರೇ, ಈಗ ಭಾರತದ ರಣನೀತಿ ಬದಲಾಗಿದೆ. ನಾವು ಕೇವಲ ರಕ್ಷಣೆ ಮಾಡಿಕೊಳ್ಳುವುದು ಅಂದ್ರೆ ಡಿಫೆನ್ಸಿವ್ ಅಷ್ಟೇ ಅಲ್ಲ, ಈಗ ದಾಳಿ ಮಾಡುವುದಕ್ಕಾಗಿ ಅಂದ್ರೆ ಆಫೆನ್ಸಿವ್ಗೆ ಸಜ್ಜಾಗಿದ್ದೇವೆ. ಗೆಳೆಯರೇ, ಭಾರ್ಗವಾಸ್ತ್ರವು ಒಂದು ಕವಚವಾಗಿದ್ರೆ ಭಾರತವು ಶತ್ರುಗಳ ಮನೆಗೆ ನುಗ್ಗಿ ಹೊಡೆಯುವುದಕ್ಕಾಗಿ ಒಂದು ಕತ್ತಿಯನ್ನ ರೆಡಿ ಮಾಡಿದೆ. ಹಾಗೂ ಅದರ ಹೆಸರೇ ನಾಗಾಸ್ತ್ರ. ಇದು ಒಂದು ಲಾಯ್ಟ್ರಿಂಗ್ ಮ್ಯುನಿಷನ್ ಅಥವಾ ನಿಮಗೆ ಸರಳ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಇದೊಂದು ಆತ್ಮಘಾತಿ ಡ್ರೋನ್. ಈಗಾಗಲೇ ಆಪರೇಷನ್ ಸಿಂಧೂರ್ನಲ್ಲಿ ನಾಗಾಸ್ತ್ರವನ್ನು ತನ್ನ ನಿಖರತೆಯನ್ನ ಸಾಬೀತುಪಡಿಸಿತ್ತು. ಈಗ ನಾಗಾಸ್ತ್ರ 2 ಬರ್ತಾ ಇದೆ ಹಾಗೂ ಇದು ಅದಕ್ಕಿಂತಲೂ ಹೆಚ್ಚು ಅಪಾಯಕಾರಿ. ನಾಗಾಸ್ತ್ರ 2ರ ವಿಶೇಷತೆ ಏನಂದ್ರೆ ಇದು 4500 ಮೀಟರ್ಗಿಂತಲೂ ಎತ್ತರದಲ್ಲಿ ಹಾರಬಲ್ಲದು ಮತ್ತು 60 ನಿಮಿಷಗಳ ಕಾಲ ಶತ್ರುಗಳ ಪ್ರದೇಶದ ಮೇಲೆ ಗಿರಿಕಿ ಹೊಡೆಯಬಲ್ಲದು. ಹಾಗೂ ಇದೊಂದು ಸೈಲೆಂಟ್ ಕಿಲ್ಲರ್. ಇದರಲ್ಲಿ ಎಲೆಕ್ಟ್ರಿಕ್ ಮೋಟಾರ್ ಇರುವುದರಿಂದ 200 ಮೀಟರ್ ಎತ್ತರದಲ್ಲಿ ಹಾರುವಾಗ ಇದರ ಶಬ್ದ ಯಾರಿಗೂ ಕೇಳಿಸುವುದೇ ಇಲ್ಲ.
ಹಾಗೂ ಇದು ಆಕಾಶದಲ್ಲಿ ಹದ್ದಿನಂತೆ ಸುತ್ತುತ್ತಾ ತನ್ನ ಬೇಟೆಯನ್ನ ಹುಡುಕ್ತದೆ ಮತ್ತು ಯಾವಾಗ ಸರಿಯಾದ ಸಮಯ ಸಿಗುತ್ತದೆಯೋ ಆಗ 1 ಕೆಜಿ ವಾರ್ಹೆಡ್ ಹೊತ್ತುಕೊಂಡು ನೇರವಾಗಿ ಶತ್ರುವಿನ ಮೇಲೆ ಎರಗುತ್ತದೆ. ಹಾಗೂ ಇದರ ನಿಖರತೆ ಎಷ್ಟಿದೆ ಅಂದ್ರೆ ಇದು ಗುರಿ ತಪ್ಪುವ ಸಾಧ್ಯತೆ 2 ಮೀಟರ್ಗಿಂತಲೂ ಕಡಿಮೆ. ಅಂದ್ರೆ ಇದು ಪಿನ್ ಪಾಯಿಂಟ್ ಸ್ಟ್ರೈಕ್ ಮಾಡ್ತದೆ. ಗೆಳೆಯರೇ, ಇದರಿಂದ ಸ್ವಲ್ಪ ಕಲ್ಪನೆ ಮಾಡಿಕೊಳ್ಳಿ. ರಾವಲ್ಪಿಂಡಿ ಅಥವಾ ಪಿಒಕೆಯಲ್ಲಿ ಯಾರೋ ಒಬ್ಬ ಭಯೋತ್ಪಾದಕ ಕಮಾಂಡರ್ ತನ್ನ ಬಂಕರ್ ಅಥವಾ ಮನೆಯಲ್ಲಿ ಸುರಕ್ಷಿತವಾಗಿದ್ದೇನೆ ಅಂತ ಮಲಗಿರುತ್ತಾನೆ. ಆದ್ರೆ ಅವನಿಗೆ ಗೊತ್ತಿರುವುದಿಲ್ಲ ಅವನ ತಲೆಯ ಮೇಲೆ ಭಾರತದ ನಾಗಾಸ್ತ್ರ ಯಮರಾಜನಂತೆ ಸುತ್ತುತ್ತಿದೆ ಅಂತ. ಗೆಳೆಯರೇ, ಈ ಡ್ರೋನ್ ಎಷ್ಟು ನಿಖರ ಅಂದ್ರೆ ಪಬ್ಲಿಕ್ ಇರುವ ಪ್ರದೇಶದಲ್ಲೂ ಕೇವಲ ಭಯೋತ್ಪಾದಕನನ್ನು ಮಾತ್ರ ಗುರಿಯಾಗಿಸಿ ಹೊಡೆಯುತ್ತದೆ. ಹಾಗೂ ಅಲ್ಲಿ ಅಕ್ಕಪಕ್ಕದ ಕಟ್ಟಡಗಳಿಗೆ ಒಂದು ಸಣ್ಣ ಗೆರೆ ಕೂಡ ಬೀಳದಂತೆ ನೋಡಿಕೊಳ್ಳುತ್ತದೆ. ಹಾಗೂ ಇದನ್ನ ಮ್ಯಾನ್ ಪೋರ್ಟಬಲ್ ಆಗಿ ಮಾಡಲಾಗಿದೆ. ಅಂದ್ರೆ ನಮ್ಮ ಸೈನಿಕರು ಇದನ್ನ ತಮ್ಮ ಬೆನ್ನಿನ ಮೇಲೆ ಬ್ಯಾಗ್ನಲ್ಲಿ ಹಾಕಿಕೊಂಡು ಸಿಯಾಚಿನ್ನ ಮಂಜುಗಡ್ಡೆಯಿಂದ ಹಿಡಿದು ರಾಜಸ್ಥಾನದ ಮರುಭೂಮಿಯವರೆಗೆ ಎಲ್ಲಿ ಬೇಕಾದರೂ ತೆಗೆದುಕೊಂಡು ಹೋಗಬಹುದು ಮತ್ತು ಅಲ್ಲಿಂದಲೇ ಲಾಂಚ್ ಮಾಡಬಹುದು. ಹಾಗೂ ಎಲ್ಲದಕ್ಕಿಂತ ಮುಖ್ಯವಾದ ವಿಷಯ, ಒಂದ್ ವೇಳೆ ಮಿಷನ್ ಕ್ಯಾನ್ಸಲ್ ಮಾಡಬೇಕಾದ್ರೆ ಇದನ್ನ ವಾಪಸ್ ಕರೆಸಿ ಪ್ಯಾರಾಶೂಟ್ ಮೂಲಕ ಸುರಕ್ಷಿತವಾಗಿ ಇರಿಸಿಕೊಳ್ಳಬಹುದು ಹಾಗೂ ಇದನ್ನ ಮತ್ತೆ ಮರುಬಳಕೆ ಮಾಡಬಹುದು. ಇದರಿಂದಾಗಿ ಇದು ಆರ್ಥಿಕವಾಗಿಯೂ ಕೂಡ ಲಾಭದಾಯಕ. ಹಾಗೂ ಇದೇ ಟೆಕ್ನಾಲಜಿ ಈಗ ಈ ಪಾಕಿಸ್ತಾನದ ಜನರಲ್ಗಳ ನಿದ್ದೆಗೆಡಿಸಿದೆ. ಈ ಆಯುಧಗಳ ಅತಿ ದೊಡ್ಡ ಶಕ್ತಿ ಮತ್ತು ನಮಗೆ ಹೆಮ್ಮೆಯ ವಿಷಯ ಏನಂದ್ರೆ ಇವು 100% ಮೇಡ್ ಇನ್ ಇಂಡಿಯಾ. ಇದರಲ್ಲಿ ಯಾವುದೇ ವಿದೇಶಿ ದೇಶದ ಕಿಲ್ ಸ್ವಿಚ್ ಇಲ್ಲ. ಮೊದಲೆಲ್ಲ ನಾವು ಇಸ್ರೇಲ್ ಅಥವಾ ಅಮೆರಿಕಾದಿಂದ ಆಯುಧ ತಂದಾಗ ಯುದ್ಧದ ಸಮಯದಲ್ಲಿ ಅವರು ಸ್ಪೇರ್ ಪಾರ್ಟ್ಸ್ ಕೊಡ್ತಾರೋ ಇಲ್ವೋ ಅನ್ನೋ ಭಯ ಇರ್ತಾ ಇತ್ತು. ಆದ್ರೆ ಈಗ ರಿಮೋಟ್ ಕಂಟ್ರೋಲ್ ನಮ್ಮದೇ ಕೈಯಲ್ಲಿದೆ. ನಾವು ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಇದನ್ನ ಬಳಸಬಹುದು. ಗೆಳೆಯರೇ, ಸೋಲಾರ್ ಗ್ರೂಪ್ ಅಭಿವೃದ್ಧಿಪಡಿಸಿದ ಯೂನಿವರ್ಸಲ್ ವಾರ್ ಹೆಡ್ ಎಂತಹದ್ದು ಅಂದ್ರೆ ಇದು ನ್ಯಾಟೋ ಮತ್ತು ರಷ್ಯಾ ಎರಡು ತರಹದ ಆಯುಧಗಳಲ್ಲಿ ಫಿಟ್ ಆಗ್ತದೆ. ಇದೇ ಕಾರಣಕ್ಕೆ ಇವತ್ತಿಗೆ ಭಾರತದ ಪಿನಾಕಾ ಮಿಸೈಲ್ ಮತ್ತು ನಾಗಾಸ್ತ್ರಗಳಿಗೆ ವಿದೇಶಗಳಿಂದಲೂ ಬೇಡಿಕೆ ಬರ್ತಾ ಇದೆ. ಅರ್ಮೇನಿಯಾದಂತಹ ಯುದ್ಧ ಎದುರಿಸುತ್ತಿರುವ ದೇಶಗಳು ಕೂಡ ಭಾರತದ ಈ ಆಯುಧಗಳನ್ನು ಕೊಳ್ಳುವುದಕ್ಕಾಗಿ ಸಾಲಿನಲ್ಲಿ ನಿಂತಿವೆ. ಹಾಗೂ ಇದು ಭಾರತವನ್ನು ರಕ್ಷಣಾ ಸಾಮಗ್ರಿಗಳನ್ನ ಆಮದು ಮಾಡಿಕೊಳ್ಳುವ ದೇಶದಿಂದ ರಫ್ತು ಮಾಡುವ ದೇಶವನ್ನಾಗಿ ಬದಲಾಯಿಸುತ್ತಿದೆ. ಹಾಗೂ ಇದು ನಮ್ಮ ಆತ್ಮನಿರ್ಭರ ಭಾರತದ ಅತಿ ದೊಡ್ಡ ವಿಜಯದ ಕಥೆ. ಗೆಳೆಯರೆ, ಭವಿಷ್ಯದ ಯುದ್ಧಗಳನ್ನ ನೋಡಿದ್ರೆ ಇನ್ಮುಂದೆ ಸೈನಿಕರು ಬಾರ್ಡರ್ನಲ್ಲಿ ನಿಂತು ಯುದ್ಧ ಮಾಡುವುದಿಲ್ಲ, ಬದಲಾಗಿ ಬಂಕರ್ನಲ್ಲಿ ಕುಳಿತು ವಿಡಿಯೋ ಗೇಮ್ ಆಡಿದಂತೆ ಬಟನ್ ಒತ್ತುವ ಮೂಲಕ ಯುದ್ಧ ಮಾಡ್ತಾರೆ. ಚೀನಾ ಮತ್ತು ಪಾಕಿಸ್ತಾನ ಎರಡು ಕೂಡ ಸ್ವಾಮ್ ಡ್ರೋನ್ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡ್ತಾ ಇವೆ. ಹಾಗೂ ಪಾಕಿಸ್ತಾನ ಚೀನಾದ ಅಗ್ಗದ ಟೆಕ್ನಾಲಜಿ ಬಳಸಿ ಭಾರತಕ್ಕೆ ತೊಂದರೆ ಕೊಡುವುದಕ್ಕಾಗಿ ನೋಡ್ತಾ ಇದೆ. ಆದರೆ ಭಾರತದ ಭಾರ್ಗವಾಸ್ತ್ರ ಮತ್ತು ನಾಗಾಸ್ತ್ರದ ಜೋಡಿ ಅವರ ಕನಸನ್ನ ಭಗ್ನಗೊಳಿಸಿದೆ. ಭಾರ್ಗವಾಸ್ತ್ರ ಶತ್ರುಗಳ ದಾಳಿಯನ್ನ ತಡೆಯುತ್ತದೆ, ನಾಗಾಸ್ತ್ರ ಶತ್ರುಗಳ ಮನೆಯೊಳಗೆ ನುಗ್ಗಿ ಹೊಡೆಯುತ್ತದೆ. ಹಾಗೂ ಇದೊಂದು ಕಂಪ್ಲೀಟ್ ಪ್ಯಾಕೇಜ್. ನಮ್ಮ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಕೂಡ ಸರಿಯಾಗಿ ಹೇಳಿದ್ರು, ನಾಗಾಸ್ತ್ರದ ಇನ್ನು ಆಧುನಿಕ ವರ್ಷನ್ಗಳು ತಯಾರಾಗಿವೆ ಮತ್ತು ಭವಿಷ್ಯದಲ್ಲಿಯೂ ಶತ್ರುಗಳಿಗೆ ಅತ್ಯಂತ ಮಾರಕವಾಗಲಿವೆ ಅಂತ. ಹಾಗೂ ಈ ಮಾತು ಕೇವಲ ಮಾಹಿತಿಯಲ್ಲ, ಈ ಶತ್ರುಗಳಿಗೆ ನೇರವಾದ ಎಚ್ಚರಿಕೆ. ಭಾರತವೀಗ ಎಂತಹದೇ ಹೈಬ್ರಿಡ್ ವಾರ್ಫೇರ್ಗೂ ಸಿದ್ಧವಾಗಿದೆ ಅಂತ.
ಸೊ ಗೆಳೆಯರೇ, ಇದು ಹೊಸ ಭಾರತದ ಹೊಸ ಮತ್ತು ಬೆರಗುಗೊಳಿಸುವ ತಾಕತ್ತು. ಭಾರ್ಗವಾಸ್ತ್ರ ಮತ್ತು ನಾಗಾಸ್ತ್ರ ಸೇರಿ ಭಾರತದ ಸುರಕ್ಷತೆಯನ್ನ ಎಷ್ಟು ಭದ್ರವಾಗಿಸುತ್ತಿವೆ ಅಂದ್ರೆ ಶತ್ರುಗಳ ಒಂದು ಹಕ್ಕಿ ಕೂಡ ಒಳಗೆ ಬರುವುದಕ್ಕೆ ಸಾಧ್ಯವಿಲ್ಲ. ಇದು ಕೇವಲ ಆಯುಧಗಳಲ್ಲ, ಇದು 140 ಕೋಟಿ ಭಾರತೀಯರ ನಂಬಿಕೆ ಹಾಗೂ ಇದನ್ನ ನಮ್ಮ ವಿಜ್ಞಾನಿಗಳು ನಿಜವಾಗಿಸಿದ್ದಾರೆ. ಈ ಇಸ್ರೇಲ್ನ ಐರನ್ ಡೋಮ್ ಮಿಸೈಲ್ಗಳನ್ನ ತಡೆದರೆ ಭಾರತದ ಭಾರ್ಗವಾಸ್ತ್ರ ಭವಿಷ್ಯದ ದೊಡ್ಡ ಬೆದರಿಕೆಯಾದ ಡ್ರೋನ್ಗಳ ಬಲೆಯನ್ನ ಕತ್ತರಿಸುತ್ತದೆ. ಯಾವ ತಂತ್ರಜ್ಞಾನಕ್ಕಾಗಿ ನಾವು ಬೇರೆ ದೇಶಗಳ ಮುಖ ನೋಡ್ತಾ ಇದ್ದೇವೋ, ಇವತ್ತಿಗೆ ನಾವೇ ಆ ತಂತ್ರಜ್ಞಾನದ ಬಾಸ್ ಆಗಿದ್ದೇವೆ ಅನ್ನೋದು ನಮ್ಗೆಲ್ರಿಗೂ ಹೆಮ್ಮೆಯ ವಿಷಯ. ಸೊ ಗೆಳೆಯರೆ, ಭಾರತದ ಈ ದೇಸಿ ಐರನ್ ಡೋಮ್ ಮತ್ತು ನಾಗಾಸ್ತ್ರದ ಜೋಡಿಯ ಬಗ್ಗೆ ನಿಮ್ಗೇನ್ ಅನ್ಸತ್ತೆ? ಪಾಕಿಸ್ತಾನದ ಕುತಂತ್ರಗಳನ್ನು ಮುರಿಯೋದಕ್ಕಾಗಿ ಭಾರತ ಇಂತಹ ಮತ್ತಷ್ಟು ಸಿಸ್ಟಮ್ಗಳನ್ನ ಗಡಿಯಲ್ಲಿ ನಿಲ್ಲಿಸಬೇಕಾ? ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ತಿಳಿಸಿ. ಹಾಗೂ ಇವತ್ತು ನಿಮಗೆ ಭಾರತ ಈಗ ಆಯುಧಗಳ ವಿಷಯದಲ್ಲಿ ಪ್ರಪಂಚಕ್ಕೆ ದಾರಿ ತೋರಿಸುತ್ತಿದೆ ಹಾಗೂ ನಮ್ಮ ವಿಜ್ಞಾನಿಗಳು ಅದ್ಭುತ ಸಾಧನೆ ಮಾಡ್ತಾ ಇದ್ದಾರೆ ಅಂತ ತಿಳಿದು ಹೆಮ್ಮೆ ಅನ್ನಿಸ್ತಾ ಇದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಹಾಗೆಯೇ ಈ ರೀತಿಯ ಭಾರತದ ಶಕ್ತಿ ಮತ್ತು ಸಾಹಸದ ರೋಚಕ ಕಥೆಗಳನ್ನು ನೋಡುವುದಕ್ಕಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.